ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಶುಭೋದಯಗಳು. ಇವತ್ತು ಡಬಲ್ ಹೆಡರ್ ನಮ್ಮ IPLನ ಅಭಿಮಾನಿಗಳಿಗಂತೂ ಇವತ್ತಿನ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಮ್ಯಾಚ್. ಯಾಕಪ್ಪ ಅಂತ ಹೇಳಿದ್ರೆ ಡಬಲ್ ಮ್ಯಾಚ್ಗಳು ಅಂತಲೇ ಹೇಳ್ಬೋದಾಗಿದೆ. 3:30ರಿಂದ ಸ್ಟಾರ್ಟ್ ಆಗ್ತಿದೆ. ಅದರಲ್ಲೂ ಮೊದಲೇ ಮ್ಯಾಚೇ ರಾಜಸ್ಥಾನ, ಅದೇ ರೀತಿಯಾಗಿ SRH, second ಮ್ಯಾಚೇ MI CSK ಅಂತಲೇ ಹೇಳ್ಬೋದಾಗಿದೆ. ಇದರ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತಗಳು ಅಂತ ಹೇಳ್ತಾ ಇವತ್ತಿನ ಪ್ಲೇಯಿಂಗ್ 11 ಅನಾಲಿಸಿಸ್, ಯಾವ್ಯಾವ ಟೀಮ್ ಯಾವ್ಯಾವ ರೀತಿ ಪ್ಲೇಯಿಂಗ್ 11, ಅದೇ ರೀತಿಯಾಗಿ ಯಾವ ಟೀಮ್ ವಿನ್ ಆಗುತ್ತೆ ಪ್ರಿಡಿಕ್ಷನ್ಗಳನ್ನೆಲ್ಲವನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲೇದಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬರಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದೆ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಸ್ಟ್ರೇಟ್ ಅವೇ ಮೊದಲ ಮ್ಯಾಚ್ 3:30ಕ್ಕೆ ಸ್ಟಾರ್ಟ್ ಆಗ್ತಿರುವಂಥ ರಾಜಸ್ಥಾನ, ಅದೇ ರೀತಿಯಾಗಿ SRHನ ಪ್ಲೇಯಿಂಗ್ 11 ಕಡೆ ಮತ್ತು ಪಿಚ್ ಎಲ್ಲ ಆಗ್ತಿದೆ ಅನ್ನೋದನ್ನು ಕೇಳಿದರೆ, ಎಸ್ SRHನ ಹೋಮ್ ಗ್ರೌಂಡ್ ರಾಜೀವ್ ಗಾಂಧಿ ಸ್ಟೇಡಿಯಮಲ್ಲಿ ಆಗ್ತಿರೋದ್ರಿಂದ ಇದು SRHಗೆ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದಾಗಿದೆ. ಅಡ್ವಾಂಟೇಜ್ ಅಂತ ಹೇಳೋಕ್ಕಿಂತ ಹೆಚ್ಚಿನದಾಗಿ ಟಾಸ್ ಯಾರು ವಿನ್ ಆಗ್ತಾರೋ ಅದ್ರ ಮೇಲೆ ಈ ಮ್ಯಾಚ್ನ ಪ್ರಿಡಿಕ್ಷನ್ ನಿಂತ್ಕೊಂಡಿದೆ ಅಂತ ಹೇಳ್ತಾನೆ. ಯಾಕಪ್ಪ ಅಂತ ಹೇಳಿದ್ರೆ ಟಾಸ್ ವಿನ್ ಆದವರು, ಇದು ಎರಡು ಮ್ಯಾಚು ಅಷ್ಟೇ, ಟಾಸ್ ವಿನ್ ಆದವರು ಮ್ಯಾಚ್ನ 70 to 80% win ಆದ ಥರವೇ. ಇಲ್ಲಿ SRH ಅವರು ರಾಜೀವ್ ಗಾಂಧಿ ಸ್ಟೇಡಿಯಂ ಅಂತ ಬಂದರೆ 200 220 ತನಕ ಹೈಯೆಸ್ಟ್ ಸ್ಕೋರ್ ಇದೆ ಫಸ್ಟ್ ಇನ್ನಿಂಗ್ಸ್ದು. ನನ್ನ ಪ್ರಕಾರ ಇಲ್ಲಿ ಚೇಸಿಂಗ್ ಮಾಡಿದ್ರೆ ಈಸಿ ಆಗುತ್ತೆ. ಚೇಸಿಂಗ್ ಮಾಡಿದವರು ಅಂತೂ 100% ವಿನ್ ಆಗೋ ಸಾಧ್ಯತೆ ಇದೆ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಮಲ್ಲಿ. ಅಂದರೆ ಡಿಫೆಂಡ್ ಮಾಡ್ಕೊಳ್ಳೋರು ವಿನ್ ಆಗಲ್ಲ ಅಂತ ಅಲ್ಲ, ಒಟ್ಟಿನಲ್ಲಿ ಇಲ್ಲಿ ಚೇಸಿಂಗ್ ಮಾಡಿದ್ರೆ ಉತ್ತಮವಾಗುತ್ತೆ. ನಮ್ಲಿಕ್ಕೆ ಬರ ಡಿಫೆಂಡ್ ಮಾಡಿಕೊಂಡ್ರು ಯಾಕಪ್ಪ ಅಂತ ಹೇಳಿದ್ರೆ ಮಧ್ಯಾಹ್ನ ಮ್ಯಾಚ್ ಆಗಿರೋದ್ರಿಂದ ಸಂಜೆ ಮ್ಯಾಚ್ ಆದರೆ ಚೇಸಿಂಗ್ ಒಳ್ಳೆ ಆಗ್ತಿತ್ತು. ನನ್ನ ಪ್ರಕಾರ ಮಧ್ಯಾಹ್ನ ಮ್ಯಾಚ್ ಆಗಿರೋದ್ರಿಂದ ಡಿಫೆಂಡ್ ಮಾಡ್ಕೊಳ್ಬೋದು. ಯಾವುದೇ ಟೀಮ್ ವಿನ್ ಆದರೂ ಕೂಡ ನನ್ನ ಪ್ರಕಾರ ಬ್ಯಾಟಿಂಗ್ ಕಡೆ ಹೆಚ್ಚಿನದಾಗಿ ಹೋಗುತ್ತೆ ಅಂತ ಈ ಸ್ಟೇಡಿಯಮಲ್ಲಿ ನೋಡ್ತಾ ಇದ್ದೆ ನನ್ನ ಪ್ರಕಾರ ಅನಿಸ್ತಾ ಇದೆ. ಒಟ್ಟಿನಲ್ಲಿ ಏನಾದರೂ SRHಗೆ ಏನಾದರೂ ಚೇಸಿಂಗ್ ಸಿಕ್ಕರಂತೂ ಬಡ್ದು ಬಾಯಿಗೆ ಹಾಕ್ಬಿಡ್ತಾರೆ ಅಂತಲೇ ಹೇಳ್ಬೋದು. ಆ ರೀತಿ ಬೆಸ್ಟ್ ಬ್ಯಾಟಿಂಗ್ ಲೈನಪ್, ಅದರಂತೂ ಪ್ಲೇಯಿಂಗ್ 11 ಕಡೆ ಹೋಗ್ತಾ ಇದೆ SRH ಮೊದಲೇದಾಗಿ. ಅಭಿಷೇಕ್ ಶರ್ಮಾ, ಟ್ರಾವಿಸ್ ಹೆಡ್ ಅವರು ಓಪನರ್ ಆಗಿರ್ತಾರೆ, ಲೆಫ್ಟಿ ಲೆಫ್ಟಿ. ಇಶಾನ್ ಕಿಶನ್ ಅವರು ಮತ್ತೆ ಲೆಫ್ಟ್ ಹ್ಯಾಂಡರು. ನಿತೀಶ್ ಕುಮಾರ್ ರೆಡ್ಡಿ, ಹೆನ್ರಿ ಕ್ಲಾಸನ್, ಅಭಿನವ್ ಮನೋಹರ್, ಇಲ್ಲಿ ಸಚಿನ್ ಬೇಬಿ ಅವರು, ಪ್ಯಾಟ್ ಕಮಿನ್ಸ್ ಅವರು ಕ್ಯಾಪ್ಟನ್ ಆಗಿರ್ತಾರೆ. ಹರ್ಷಲ್ ಪಟೇಲ್, ಆಡಮ್ ಝಾಂಪಾ, ಮೊಹಮ್ಮದ್ ಶಮಿ, ರಾಹುಲ್ ಚಹರ್ ಅವರು. ಇದು ಪ್ಲೇಯಿಂಗ್ 11 ಆಗಿದೆ ಅಂತಲೇ ಹೇಳ್ಬೋದಾಗಿದೆ. SRHದು ಒಂಥರ ಸ್ಟ್ರಾಂಗ್ ಕನ್ಸಿಕ್ಯೂಟಿವ್ ಬ್ಯಾಟಿಂಗ್ ಲೈನಪ್ ಅಂತೂ ನೋಡ್ತಾ ಇರ್ಬೋದು ಯಾವ ರೀತಿ ಬ್ಯಾಟಿಂಗ್ ಲೈನಪ್ ಇದೆ. ಫಸ್ಟ್ ಆಫ್ ಆಲ್ ಲೆಫ್ಟ್ ಹ್ಯಾಂಡರ್ಸ್ಗಳ ಹಾವಳಿ ಇಲ್ಲಿ SRH ಅಲ್ಲಿ ಅಂತಲೇ ಹೇಳ್ಬೋದು. ಕ್ಲಾಸನ್ ತನಕ ಕೂಡ ಒಂಥರ ಬೆಸ್ಟ್ ಬ್ಯಾಟಿಂಗ್ ಲೈನಪ್ ಇರುವಂಥ ಟೀಮ್ ಅಂತಲೇ ಹೇಳ್ಬೋದಾಗಿದೆ. ಅದರ ನಂತರ ಯಾರು ಅಷ್ಟೊಂದು ಮೇನಾಗಿ ಇಲ್ಲಿ ಓಪನರ್ಸ್ಗಳೇ ಹೆಚ್ಚಿನದಾಗಿ ಅಭಿಷೇಕ್ ಶರ್ಮಾ ಟ್ರಾವಿಸ್ ಹೆಡ್ ಅವರಿಂದ ಹೆಚ್ಚಿನದಾಗಿ ರನ್ಸ್ ಬರೋದು. ನೆಕ್ಸ್ಟ್ ಇಲ್ಲಿ ರಾಜಸ್ಥಾನ್ ಕಡೆ ಬಂದರೆ ಇಲ್ಲಿ ಸಂಜು ಸ್ಯಾಮ್ಸನ್ ಅವರ ಬದಲಾಗಿ ರಿಯಾನ್ ಪರಾಗ್ ಅವರು ಕ್ಯಾಪ್ಟನ್ ಆಗ್ತಾರೆ 3 ಮ್ಯಾಚಸ್ಗಳಿಗೆ. ಅದಕ್ಕಾಗಿ ಇಲ್ಲಿ ಯಶಸ್ವಿ ಸಂಜು ಸ್ಯಾಮ್ಸನ್ ಅವರು ಓಪನರ್ ಆಗಿರ್ತಾರೆ. ನಿತೀಶ್ ರಾಣಾ ಅವರು ನನ್ನ ಪ್ರಕಾರ ನಂಬರ್ 3ಯಲ್ಲಿ ಬರ್ಬೋದು. ರಿಯಾನ್ ಪರಾಗ್ ಅವರು ಕ್ಯಾಪ್ಟನ್ ಆಗಿ, Shimron Hetmyer, Dhruv Jurel wicket keeper, Shubham Dubey, Wanindu Hasaranga, Jofra Archer, Tushar Deshpande, Sandeep Sharma, Farooqi ಅವರು, ಫಜಲ್ ಫರೂಕಿ ಅವರು ಇದು ನನ್ನ ಪ್ಲೇಯಿಂಗ್ 11 ಆಗಿದೆ, ಲೈಕ್ಲಿ ಟು ಬಿ ಇರಬಹುದು ರಾಜಸ್ಥಾನದು ಅಂತ. ಇದರಲ್ಲಿ ಮೇನ್ ಸ್ಪಿನ್ನರ್ಗೆ ವನಿಂದು ಹಸರಂಗ ಇರೋದ್ರಿಂದ, ರಿಯಾನ್ ಪರಾಗ್ ಅವರು, ನಿತೀಶ್ ರಾಣಾ ಎಲ್ಲ ಕೂಡ ಸ್ಪಿನ್ನರ್ಸ್ ಆಗಿರೋದ್ರಿಂದ ಇಲ್ಲೆಲ್ಲ ಕೂಡ ಸ್ಪಿನ್ನರ್ಸ್ಗಳನ್ನು ತೆಗೆದುಕೊಳ್ಬೋದು. ಇದು ಮೊದಲ ಮ್ಯಾಚ್ನ ಪ್ರಿಡಿಕ್ಷನ್ ಕಡೆ ಬಂದರೆ ನನ್ನ ಪ್ರಕಾರ ಹೆಚ್ಚಿನದಾಗಿ SRH ಕಡೆನೇ 100% ಇದೆ. ಆ ರೀತಿ ಅವ್ರದ್ದು ಒಳ್ಳೆ ಬೌಲಿಂಗ್ ಲೈನಪ್ಪು, ಬ್ಯಾಟಿಂಗ್ ಎರಡೂ ಕೂಡ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ರಾಜಸ್ಥಾನ ಅದೇ ರೀತಿ SRHನ ಪ್ರಿಡಿಕ್ಷನ್ ಮೊದಲೇದಾಗಿ SRH. ಅದೇ ರೀತಿ ಸೆಕೆಂಡ್ ಮ್ಯಾಚ್ is MI, ಅದೇ ರೀತಿಯಾಗಿ CSK. ಇದು ಕೂಡ ನಡೀತಿರೋದು CSK home ground, ಅಂದರೆ ಚೆಪಾಕ್ ಸ್ಟೇಡಿಯಮಲ್ಲಿ ಆಗ್ತಿರೋದು, ಚಿದಂಬರಂ ಸ್ಟೇಡಿಯಮಲ್ಲಿ. ಇಲ್ಲಿ ಸ್ಟ್ಯಾಟ್ ಹೇಳೋದೇ ಬೇಡ, ಒಂದು ಕಡೆ ಬೌಲರ್ಸ್ಗಳಿಗಂತೂ ಸಿಕ್ಕಾಪಟ್ಟೆ ಈಸಿ. ಈ ರೀತಿ ಪಿಚ್ ಇದ್ರಂತೂ ಅದರಲ್ಲಂತೂ ಸ್ಪಿನ್ನರ್ಸ್ಗಳಿಗೆ, ಪೇಸರ್ಸ್ಗಳಿಗಂತೂ ಈಸಿ ಪಿಚ್ ಅಂತಲೇ ಹೇಳ್ಬೋದು. ಬ್ಯಾಟರ್ಸ್ಗಳಿಗೆ ಸಿಕ್ಕಾಪಟ್ಟೆ ಸ್ಟ್ರಗಲ್ ಇದೆ ಚೆಪಾಕಲ್ಲಿ, ಚೆನ್ನೈಯಲ್ಲಿ. ನನ್ನ ಪ್ರಕಾರ MI ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ, CSKನೂ ಕೂಡ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. MI ಕಡೆ ಬೌಲಿಂಗ್ ಲೈನಪ್ ಅಂತೂ ಸೈಕಾಗಿದೆ ಅಂತಲೇ ಹೇಳ್ಬೋದು. ಅದರಲ್ಲಿ ಬೂಮ್ರಾ ಅವರು ಒಂದು ಕಮ್ಬ್ಯಾಕ್ ಒಂದು ಮಾಡಿದ್ರಂತೂ ಅವ್ರದ್ದು ಬಿಂದಾಸ್ ಬೌಲಿಂಗ್ ಅಟ್ಯಾಕ್ ಆಗಿರುತ್ತೆ. ಯಾವ ರೀತಿ ಇರ್ಬೋದು ಅದರಲ್ಲಿ ಮೊದಲೇದಾಗಿ ಅಲ್ಲಿ ಮೊದಲ ಇನ್ನಿಂಗ್ಸ್ನ ಸ್ಕೋರ್ ಬರ್ತಾ ಇದ್ದರೆ 180ರ ಹತ್ತಿರ, 170ರಿಂದ 180, ಅದು ಹೈಯೆಸ್ಟ್ ಟೋಟಲ್. ಚೆಪಾಕಲ್ಲಿ 100% ಚೇಸಿಂಗ್ ಅಂತೂ 100% ಆಗುತ್ತೆ. ಟಾಸ್ ವಿನ್ ಆದವರು ಎರಡನೇ ಮ್ಯಾಚಲ್ಲಂತೂ ಕ್ರೂಷಲ್ ಆಗುತ್ತೆ, ಚೇಸಿಂಗ್ ಕಡೆ ಹೋಗೋದಂತೂ ಹೌದು. MI ಕಡೆ ಅಂತೂ ಪ್ಲೇಯಿಂಗ್ 11 ಕಡೆ ಬಂದರೆ MIನಲ್ಲಿ ಕ್ಯಾಪ್ಟನ್ ಆಗಿ ಎಸ್ ಸೂರ್ಯಕುಮಾರ್ ಯಾದವ್ ಅವರು ಇರ್ತಾರೆ. ಹಾರ್ದಿಕ್ ಪಾಂಡ್ಯ ಅವರು ಮೊದಲ ಮ್ಯಾಚ್ನ ಬ್ಯಾನ್ ಆಗಿರೋದ್ರಿಂದ ಯಾವ ರೀತಿ ಲೈಕ್ಲಿ ಟು ಬಿ ಅವ್ರದ್ದು ಇರಬಹುದು ಪ್ಲೇಯಿಂಗ್ 11 ಅಂತ ಹೇಳಿದರೆ, ಇಲ್ಲಿ ರೋಹಿತ್ ಶರ್ಮಾ ಅವ್ರ ಜೊತೆಗೆ ನನ್ನ ಪ್ರಕಾರ will Jacks ಅವರು ಓಪನ್ ಮಾಡುವ ಸಾಧ್ಯತೆ ಇದೆ. ನೆಕ್ಸ್ಟಲ್ಲಿ ಕ್ರಿಶನ್ ಶೆರಾವತ್, ಅದೇ ರೀತಿ ಸೂರ್ಯಕುಮಾರ್ ಯಾದವ್, ತಿಲಕ್ ವರ್ಮಾ, ಹಾರ್ದಿಕ್ ಪಾಂಡ್ಯ, ನವೀನ್ ಉಧರ್, Mitchell Santner, Deepak Chahar, Jasprit Bumrah, Trent Boult, Mujeeb Ur Rahman. ಇಲ್ಲಿ ಜಸ್ಪ್ರೀತ್ ಬುಮ್ರಾ ಅವರು ಬರ್ತಾ ಇದೆ, ಮತ್ತೊಬ್ಬ ಎಕ್ಸ್ಟ್ರಾ ಬೌಲರ್ ಆಗಿ ನನ್ನ ಪ್ರಕಾರ ಯಾರಾದರೂ ಬರ್ಬೋದು ಅಷ್ಟೇ. ಬಿಟ್ಟರೆ ಜಸ್ಪ್ರೀತ್ ಬುಮ್ರಾ ನನ್ನ ಪ್ರಕಾರ ಮೊದಲೇ ಮ್ಯಾಚಿನ ಅವೈಲಬಿಲಿಟಿ ಇರಲ್ಲ ಅಂತ 100% ಅನಿಸ್ತಾ ಇದೆ. ಹಾರ್ದಿಕ್ ಪಾಂಡ್ಯ ಅವರು ಇಲ್ಲದೆ ಇರೋದ್ರಿಂದ ಬೇರೆ ಬೇರೆಯವ್ರನ್ನೆಲ್ಲ ತರಬೇಕಾಗಿದೆ. ಮುಂಬೈದು ಅಷ್ಟೊಂದು ಕನ್ವಿನ್ಸಿಂಗ್ ಆಗಿಲ್ಲ ಬ್ಯಾಟಿಂಗ್ ಲೈನಪ್ಪಲ್ಲಿ. ಹೌದು, ಬ್ಯಾಟಿಂಗ್ ಲೈನ್ ಸ್ಟ್ರಾಂಗ್ ಇದೆ ಅಂತ ಅನಿಸುತ್ತೆ, ಆದರೂ ಕೂಡ ಹೋದ ಬಾರಿ ಅಷ್ಟೊಂದು ಕನ್ಸಿಕ್ಯೂಟಿವ್ ಆಗಿ ಬ್ಯಾಟಿಂಗ್ ಲೈನಪ್ ಇಲ್ಲ ಮುಂಬೈ ಇಂಡಿಯನ್ಸ್ದು ಅಂತ ಅನ್ನಿಸ್ತಾ ಇದೆ. ನೆಕ್ಸ್ಟಲ್ಲಿ CSK strong 11 ನೋಡ್ತಾ ಇದ್ದರೆ ಋತುರಾಜ್ ಗಾಯಕ್ವಾಡ್ ಅವರು ಕ್ಯಾಪ್ಟನ್ ಆಗಿರ್ತಾರೆ. ಡೆವನ್ ಕಾನ್ವರ್ ನನ್ನ ಪ್ರಕಾರ ಓಪನಿಂಗಲ್ಲಿ ಬರಲ್ಲ. ರಚಿನ್ ರವೀಂದ್ರ ಅವರಿಗೆ ಇವತ್ತಿನ ಚಾನ್ಸಸ್ ಕ್ರಿಯೇಟ್ ಆಗೋ ಸಾಧ್ಯತೆ ಇದೆ. Ruturaj, Rachin Ravindra, Rahul Tripathi, Shivam Dube, Deepak Hooda, Sam Curran, Ravindra Jadeja, MSD, Ravi Ashwin, Maheesh Theekshana, Noor Ahmad, Khaleel Ahmed ಅವರು ಇವತ್ತು ನನ್ನ ಪ್ರಕಾರ ಪ್ಲೇಯಿಂಗ್ 11. ಖಲೀಲ್ ಅಹಮದ್ ಇಲ್ಲದೇ ಇದ್ದರೆ ಚೌಧರಿ ಅವರು ನನ್ನ ಪ್ರಕಾರ ಇವತ್ತು ಪ್ಲೇಯಿಂಗ್ 11ನಲ್ಲಿ CSK ಪರವಾಗಿ ಬರ್ಬೋದು ಅಂತ ಅನ್ನಿಸ್ತಾ ಇದೆ. ಈ ಸೆಕೆಂಡ್ ಮ್ಯಾಚಲ್ಲಿ ಕಂಪ್ಯಾರಿಸನ್ ನೋಡ್ತಾ ನನ್ನ ಪ್ರಕಾರ ಮುಂಬೈ ಇಂಡಿಯನ್ಸ್ಗೆ ಹೆಚ್ಚಿನದಾಗಿ ನಾನು ಕೊಡ್ತೇನೆ. CSKಯ ಬೌಲಿಂಗ್ ಲೈನಪ್ ಅಷ್ಟೊಂದು ಕನ್ಸಿಕ್ಯೂಟಿವ್ ಆಗಿಲ್ಲ. ಹೌದು, ಅಲ್ಲಿ ಚೇಸಿಂಗ್ ಆದರೆ ಉತ್ತಮವಾಗುತ್ತೆ ಚೆಪಾಕಲ್ಲಿ ಆಗಿರೋದ್ರಿಂದ ಚೇಸಿಂಗ್ 100% ಸಾಥಿದೆ ಅಂತಲೇ ಹೇಳ್ಬೋದಾಗಿದೆ ಚೆಪಾಕಲ್ಲಿ. ನಂದು ಎರಡನೇ ಮ್ಯಾಚಲ್ಲಿ prediction Mumbai likely to be win ಆಗ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತದೆ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದು ಇವತ್ತಿನ ಡಬಲ್ ಹೆಡ್ಡರ್ ಆಗಿರುವಂಥ MI CSK ರಾಜಸ್ಥಾನದ ರೀತಿಯಾಗಿ SRHನ ಪ್ರಿವ್ಯೂ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ನ IPL ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.